8 ವರ್ಷದ ಶ್ರುತಿ ಪಾತ್ರೆ ತೊಳೆಯುತ್ತಿದ್ದಳು. ಇದ್ದಕ್ಕಿದ್ದಂತೆ ಅವಳ ಮಾಮಿ ಗೀತಾ ಹಿಂದಿನಿಂದ ಬಂದು, ಹೇ ಮಹಾರಾಣಿ, ನೀನು ಏಕೆ ಇಷ್ಟು ನಿಧಾನವಾಗಿ ಕೆಲಸ ಮಾಡುತ್ತೀಯಾ? ನಿನ್ನ ಹೆತ್ತವರು ನಿನ್ನನ್ನು ಒಂಟಿಯಾಗಿ ಬಿಟ್ಟು ತುಂಬ ಒಳ್ಳೆಯ ಕೆಲಸ ಮಾಡಿದ್ದಾರೆ ಮತ್ತು ಈಗ ನೀನು ಬಂದು ನನ್ನ ತಲೆಯ ಮೇಲೆ ಹೊರೆಯಾಗಿ ಕುಳಿತಿದ್ದೀಯ ಎಂದು ಕೂಗಾಡತೊಡಗಿದರು. ಇದನ್ನು ಕೇಳಿದ ಶ್ರುತಿಯ ಪುಟ್ಟ ಕಣ್ಣುಗಳಿಂದ ನೀರು ಹರಿಯಲು ಪ್ರಾರಂಭಿಸಿತು. ಅವಳ ಹೆತ್ತವರು ಕಾರ್ ಆಕ್ಸಿಡೆಂಟಿನಲ್ಲಿ ಸಾವನ್ನಪ್ಪಿದ್ದರು. ಹಾಗಾದರೆ ಇದರಲ್ಲಿ ಅವಳ ತಪ್ಪೇನು? ಶ್ರುತಿಯ ಹೆತ್ತವರದು ಲವ್ ಮ್ಯಾರೇಜ್. ಅದಕ್ಕಾಗಿ ಶ್ರುತಿಯ ತಂದೆ ತಾಯಿ ಅವರ ಮದುವೆಯನ್ನು ಒಪ್ಪಿರುವುದಿಲ್ಲ. ಅಂದಿನಿಂದ ಅವರು ಅವಳನ್ನು ಮನೆಗೆ ಸೇರಿಸಿದ್ದಿಲ್ಲ. ಹಾಗಾಗಿ ಅವರು ತಮ್ಮ ಸ್ವಂತ ದುಡಿಮೆಯಲ್ಲಿ ಸ್ವಂತ ಮನೆಯನ್ನು ಕಟ್ಟಿಕೊಂಡು ಅಲ್ಲಿ ವಾಸವಾಗಿದ್ದರು. ಗಂಡ ಹೆಂಡತಿ ಇಬ್ಬರು ಒಂದು ದೊಡ್ಡ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದರು ಮತ್ತು ಕಡಿಮೆ ಸಮಯದಲ್ಲಿ ಅವರು ಸಾಕಷ್ಟು ಹಣವನ್ನು ಗಳಿಸಿದ್ದರು. ಜೀವನದಲ್ಲಿ ಯಾವುದಕ್ಕೂ ಕೊರತೆ ಇರಲಿಲ್ಲ. ಆದರೆ ಅಷ್ಟರಲ್ಲಿ ಇಬ್ಬರು ಕಾರ್ ಆಕ್ಸಿಡೆಂಟಿನಲ್ಲಿ ನಿಧನರಾದರು. ಕೊನೆಯ ಕ್ಷಣದಲ್ಲಿ ಶ್ರುತಿಯ ತಾಯಿ ಶ್ರುತಿಯ ಜವಾಬ್ದಾರಿಯನ್ನು ಅವಳ ಸಹೋದರ ಮಹೇಶನಿಗೆ ವಹಿಸಿದರು. ಮಹೇಶನ ಹೆಂಡತಿ ಗೀತಾ ಕೂಡ ಆಸ್ಪತ್ರೆಯಲ್ಲಿ ಶ್ರುತಿಯನ್ನು ಪ್ರೀತಿಯಿಂದ ಅಪ್ಪಿಕೊಂಡರು. ಶ್ರುತಿಯನ್ನು ತನ್ನ ಸ್ವಂತ ಮಗಳಂತೆ ನೋಡಿಕೊಳ್ಳುತ್ತೇನೆ ಎಂದು ವಚನ ಕೊಟ್ಟಿದ್ದರು. ಆದರೆ ಮಹೇಶ್ ಆಫೀಸಿಗೆ ಹೋದ ನಂತರ ಅವರು ಅವಳನ್ನು ತುಂಬ ಕೆಟ್ಟದಾಗಿ ನಡೆಸಿಕೊಳ್ಳುತ್ತಿದ್ದರು. ಗೀತಾಗ ಕೂಡ 10 ವರ್ಷದ ಒಬ್ಬ ಮಗನಿದ್ದನು. ಅವನ ಹೆಸರು ವಿಹಾನ್. ಗೀತಾ ವಿಹಾನ್ನನ್ನು ತುಂಬ ಪ್ರೀತಿಸುತ್ತಿದ್ದಳು. ಶ್ರುತಿ ಪ್ರೀತಿ ಮತ್ತು ವಾತ್ಸಲ್ಯಕ್ಕೆ ಹಾತೊರೆಯುತ್ತಿದ್ದಳು. ಆದರೆ ಗೀತಾಂದು ಕಲ್ಲು ಹೃದಯ, ಕರಗಲೇ ಇಲ್ಲ. ಗೀತಾ ಮಹೇಶನ ಮುಂದೆ ಶ್ರುತಿಯೊಂದಿಗೆ ಚೆನ್ನಾಗಿ ನಡೆದುಕೊಳ್ಳುತ್ತಿದ್ದಳು ಮತ್ತು ಅವಳು ಶ್ರುತಿಗೆ, ನೀನು ನಿಮ್ಮ ಮಾವನ ಮುಂದೆ ಏನಾದರೂ ಹೇಳಿದರೆ ನಾನು ನಿನ್ನನ್ನು ಈ ಮನೆಯಿಂದ ಹೊರಗೆ ಹಾಕುತ್ತೇನೆ, ನಂತರ ನೀನು ಬೀದಿಯಲ್ಲಿ ಭಿಕ್ಷೆ ಬೇಡುತ್ತೀಯ ಎಂದು ಶ್ರುತಿಗೆ ಗೀತಾ ಬೆದರಿಕೆ ಹಾಕುತ್ತಿದ್ದಳು. ಅದಕ್ಕಾಗಿ ಶ್ರುತಿ ತನ್ನ ಮಾವನಿಗೆ ಏನೂ ಹೇಳುತ್ತಿರಲಿಲ್ಲ ಮತ್ತು ಗೀತಾ ಇದರ ಲಾಭವನ್ನು ಪಡೆದುಕೊಂಡು ಅವಳನ್ನು ಹಿಂಸಿಸುತ್ತಲೇ ಇರುತ್ತಿದ್ದಳು. ಒಂದು ದಿನ ಗೀತಾ ಬೋರ್ಮಿಟವನ್ನು ಒಂದು ಲೋಟ ಹಾಲಿಗೆ ಸೇರಿಸಿ ಶ್ರುತಿಯ ಕೈಯಲ್ಲಿ ಕೊಟ್ಟು, ಹೋಗಿ ವಿಹಾನ್ಗೆ ಕೊಟ್ಟು ಬಾ ಎಂದಳು. ಶ್ರುತಿ ಕೂಡ ಅದನ್ನು ನೋಡಿ ಅವಳಿಗೂ ಸಹ ಬೋರ್ಮಿಟ ಜೊತೆ ಹಾಲನ್ನು ಕುಡಿಯಲು ಆಸೆ ಆಯಿತು. ವಿಹಾನ್ಗೆ ಹಾಲು ಕೊಟ್ಟ ನಂತರ ಅವಳು ಮತ್ತೆ ಅಡುಗೆ ಮನೆಗೆ ಬಂದಳು. ಅವಳು ಸಾವಕಾಶವಾಗಿ, ಮಾಮಿ, ದಯವಿಟ್ಟು ನನಗೂ ಸ್ವಲ್ಪ ಹಾಲು ಕೊಡಿ ಎಂದು ಕೇಳಿದಳು. ಅವಳು ಕೇಳುತ್ತಲೇ ಗೀತಾ ಅವಳ ಕಪಾಳಕ್ಕೆ ಹೊಡೆದಳು. ಆಗ ಶ್ರುತಿ ನಡುಗುತ್ತಾ ನಿಂತುಕೊಂಡಳು. ಗೀತಾ, ನೀನು ಹೋಗಿ ಸಾಯಬಾರದೇಕೆ? ನೀನು ಬಂದು ನನ್ನ ತಲೆಯ ಮೇಲೆ ರಾಣಿಯಂತೆ ಕುಳಿತುಕೊಂಡಿದ್ದೀಯ ಮತ್ತು ಈಗ ಬೋರ್ನಮಿಟಾ ಜೊತೆ ಹಾಲು ಕೇಳುತ್ತಿದ್ದೀಯಾ ಎಂದು ಅವಳ ಮೇಲೆ ರೇಗಾಡುತ್ತಿದ್ದಳು. ಅಷ್ಟರಲ್ಲಿ ಮಹೇಶ್ ಬಂದು ಹಿಂದಿನಿಂದ ಶ್ರುತಿಯನ್ನು ಹಿಡಿದು ತಬ್ಬಿಕೊಂಡನು. ಶ್ರುತಿ, ನಿನಗೆ ಹಾಲು ಬೇಕೇ? ಬಾ, ನಾನು ನಿನಗೆ ಹಾಲು ಕೊಡುತ್ತೇನೆ ಎಂದು ಹೇಳಿದನು. ಅವನು ಅಡುಗೆ ಮನೆಗೆ ಬಂದು ಒಂದು ಲೋಟ ಹಾಲನ್ನು ಹಾಕಿ ಶ್ರುತಿಗೆ ಕೊಟ್ಟನು. ಶ್ರುತಿ ಭಯದಿಂದ ಗೀತಾಳನ್ನು ನೋಡುತ್ತಾ ನಿಂತುಕೊಂಡಿದ್ದಳು. ಅವಳು ಗೀತಾನ ಕಣ್ಣುಗಳನ್ನು ನೋಡಿ, ಬೇಡ ಮಾಮ, ನನಗೆ ಹಾಲು ಎಂದಳು. ಹೀಗೆ ಹೇಳುತ್ತಾ ಅವಳು ಅಲ್ಲಿಂದ ಅಳುತ್ತಾ ಓಡಿ ಹೋದಳು. ಮಹೇಶ್ ತನ್ನ ಹೆಂಡತಿಯನ್ನು ದಿಟ್ಟಿಸಿ ನೋಡಿ, ನೀನು ಏನು ಮಾಡುತ್ತಿದ್ದೀಯಾ? ನೀನು ಶ್ರುತಿಯನ್ನು ನಿನ್ನ ಸ್ವಂತ ಮಗಳಂತೆ ನೋಡಿಕೊಳ್ಳುತ್ತೇನೆ
ಎಂದು ಹೇಳಿದ್ದೆ. ಅಂದ ಮೇಲೆ ಇದೆಲ್ಲ ಏನು? ನನಗೆ ಮೊದಲೇ ತಿಳಿದಿದ್ದರೆ ನಾನು ಅವಳನ್ನು ಇಲ್ಲಿಗೆ ಕರೆದುಕೊಂಡು ಬರುತ್ತಿರಲಿಲ್ಲ. ಗೀತಾ ಕೋಪದಿಂದ ಹೇಳಿದಳು, ಅವಳನ್ನು ನಾನು ಇಲ್ಲಿಗೆ ಕರೆದುಕೊಂಡು ಬರದಿದ್ದರೆ ಅವಳು ಎಲ್ಲಿಗೆ ಹೋಗುತ್ತಿದ್ದಳು? ಅವಳ ತಂದೆ ತಾಯಿ ಜೊತೆಗೆ ಅವಳೂ ಸಾಯುತ್ತಿದ್ದಳೇ ಎಂದು ಹೇಳಿದಾಗ ಗೀತಾನ ಮಾತು ಕೇಳುತ್ತಲೇ ಮಹೇಶ್ ಸಿಟ್ಟಿಗೆದ್ದನು. ಅವಳಿಗೆ ಏನೂ ಇಲ್ಲ ಎಂದು ತಿಳಿದುಕೊಳ್ಳಬೇಡ. ಅವಳ ಹೆತ್ತವರು ಅವಳಿಗಾಗಿ ತುಂಬಾ ಆಸ್ತಿಯನ್ನು ಬಿಟ್ಟು ಹೋಗಿದ್ದಾರೆ ಎಂದು ದುಃಖದ ಧ್ವನಿಯಲ್ಲಿ
ಹೇಳಿದನು. ಮತ್ತು ಇವತ್ತಿನಿಂದ ನೀನು ನನ್ನ ಹೆಂಡತಿಯಾಗಲು ಯೋಗ್ಯವಾದವಳು ಅಲ್ಲ ಎಂದು ಕಠೋರವಾಗಿ ಹೇಳಿದನು. ಎಷ್ಟು ನಾಟಕ ಮಾಡುತ್ತೀಯಾ? ನೀನು ನನ್ನ ಮುಂದೆ ಶ್ರುತಿಯ ಮೇಲೆ ಪ್ರೀತಿ ತುಂಬಾ ಇದೆ ಅಂತ ತೋರಿಸುತ್ತೀಯಾ, ಆದರೆ ನನ್ನ ಬೆನ್ನ ಹಿಂದೆ ಹೀಗೆಲ್ಲ ಮಾಡುತ್ತೀಯಾ? ನನಗೆ ಈಗ ನಿನ್ನನ್ನು ಈ ಮನೆಯಿಂದ ಹೊರಗೆ ಹಾಕಬೇಕೆಂದು ಅನಿಸುತ್ತದೆ. ಆದರೆ ನಾನು ಅಸಹಾಯಕನಾಗಿದ್ದೇನೆ. ಏಕೆಂದರೆ ವಿಹಾನಿಗೆ ಅವನ ತಾಯಿ ಇಲ್ಲದೆ ಬದುಕಬೇಕಾದ ಜೀವನವನ್ನು ನೀಡಲು ನಾನು ಬಯಸುವುದಿಲ್ಲ. ಇಷ್ಟು ಹೇಳುತ್ತಾ ಅವನು ಅಡುಗೆ
ಮನೆಯಿಂದ ಹೊರಗೆ ಬಂದನು. ಮಹೇಶನ ಮಾತು ಕೇಳಿ ಗೀತಾ ದಿಗ್ಭ್ರಮೆಗೊಂಡಳು. ಇದ್ದಕ್ಕಿದ್ದಂತೆ ಮಹೇಶ್ ಎಲ್ಲವನ್ನೂ ನೋಡಿದ ಮೇಲೆ ಅವನು ಚಿಂತೆ ಮಾಡುತ್ತಾ ಕುಳಿತುಕೊಂಡನು. ನಂತರ ವಿಹಾನ್ ಬಂದು, ಅಮ್ಮ, ನಾನು ಆಟವಾಡಲು ಹೋಗಬೇಕು ಎಂದು ಕೇಳಿದನು. ಅವಳು ಸಾವಕಾಶವಾಗಿ ಹೋಗು ಮಗನೇ, ಎಚ್ಚರಿಕೆಯಿಂದ ಆಟವಾಡಿ ಬಾ ಎಂದಳು. ಅವನು ತನ್ನ ಹೆಂಡತಿ ಹೀಗೆ ಮಾಡಿರುವುದನ್ನು ನೋಡಿ ಅವನಿಗೆ ಯಾರನ್ನೂ ನಂಬಲು ಸಾಧ್ಯವಾಗಲಿಲ್ಲ. ಅವನು ಬಹಳ ಹೊತ್ತು ಯೋಚಿಸಿದ ನಂತರ ಶ್ರುತಿಯ ಬಳಿ ಬಂದನು. ಶ್ರುತಿ ಬಾಲ್ಕನಿಯಲ್ಲಿ ಕುಳಿತು ಅಳುತ್ತಿದ್ದಳು. ಅವಳು ತನ್ನ ಮಾವನನ್ನು ನೋಡಿದ ತಕ್ಷಣ ಅವನನ್ನು ತಬ್ಬಿಕೊಂಡು, ಮಾಮ, ಅಪ್ಪ ಅಮ್ಮ ಏಕೆ ಬಿಟ್ಟು ಹೋದರು ಎಂದು ಅಳಲು ಪ್ರಾರಂಭಿಸಿದಳು. ನಾನು ಕೆಟ್ಟ ಹುಡುಗಿನಾ? ನಾನು ಏನೋ ಪಾಪ ಮಾಡಿದ್ದೇನೆ ಎಂದು ಮಾಮಿ ಹೇಳುತ್ತಾರೆ. ಅದಕ್ಕಾಗಿ ಅಮ್ಮ ಅಪ್ಪ ಬಿಟ್ಟು ಹೋದರೆ? ನಾನು ಏನು ತಪ್ಪು ಮಾಡಿದ್ದೆ? ಮಹೇಶ್ ಅವಳನ್ನು ತಬ್ಬಿಕೊಂಡು ಅಳುತ್ತಾ ಹೇಳಿದ, ನೀನು ಯಾವುದೇ ತಪ್ಪು ಮಾಡಿಲ್ಲ ಮಗಳೇ.
ನಮ್ಮ ಹಣೆಯ ಬರದಲ್ಲಿ ವಿಧಿಯು ಏನು ಬರೆದಿರುವುದೋ ಅದೇ ನಡೆಯುತ್ತದೆ. ಅವನು ಮುಗ್ಧವಾಗಿ ಹೇಳಿದನು. ಈ ಹಣೆಯ ಬರ ಯಾರು ಬರೆಯುತ್ತಾರೆ ಮಾಮ? ಅವಳ ಮಾತುಗಳಿಗೆ ಮಹೇಶನ ಬಳಿ ಉತ್ತರವಿರಲಿಲ್ಲ.
ಅವನು ದುಃಖದ ಧ್ವನಿಯಲ್ಲಿ, ಮಗಳೇ, ನೀನು ನನ್ನ ಮಾತು ಕೇಳುವುದಾದರೆ ನೀನು ಹಾಸ್ಟೆಲ್ಗೆ ಹೋಗು. ಈ ಮನೆಗಿಂತ ನೀನು ಅಲ್ಲಿ ಸುರಕ್ಷಿತವಾಗಿರುತ್ತೀಯ. ನೀನು ಅಲ್ಲಿ ಶ್ರದ್ಧೆಯಿಂದ ಓದಬೇಕು. ನಾನು ಆಗಾಗ ನಿನ್ನನ್ನು ಭೇಟಿಯಾಗಲು ಬರುತ್ತೇನೆ ಮತ್ತು ಫೋನ್ ಮಾಡುತ್ತೇನೆ. ಇಲ್ಲಿ ನಿಮ್ಮ ಮಾಮಿ ನಿನಗೆ ಸರಿಯಾಗಿ ಊಟ ಮತ್ತು ಹಾಲು ಕೊಡುವುದಿಲ್ಲ. ಹೇಳು, ನೀನು ಹೋಗುತ್ತೀಯಾ? ಅವಳು ಮುಗ್ಧವಾಗಿ, ನನಗೆ ಅಲ್ಲಿ ಹಾಲು ಸಿಗುತ್ತದೆಯೇ ಎಂದಳು. ಅವನು ಉತ್ಸಾಹದಿಂದ, ಹೌದು ಮಗಳೇ, ನಿನಗೆ ಅಲ್ಲಿ ಎಲ್ಲವೂ ಸಿಗುತ್ತದೆ. ನಾನು ನಿನ್ನನ್ನು ಒಳ್ಳೆ ಬೋರ್ಡಿಂಗ್ ಶಾಲೆಗೆ ಸೇರಿಸುತ್ತೇನೆ. ಅಲ್ಲಿ ನಿನಗೆ ಏನೂ ಕೊರತೆಯಾಗುವುದಿಲ್ಲ ಎಂದನು. ನಿನ್ನ ಅಪ್ಪ ಅಮ್ಮ ನಿನಗಾಗಿ ಬಹಳಷ್ಟು ಹಣವನ್ನು ಬಿಟ್ಟು ಹೋಗಿದ್ದಾರೆ. ನೀನು ಬದುಕಲು ಯಾರ ಮೇಲೂ ಅವಲಂಬಿತವಾಗುವುದಿಲ್ಲ. ಹೀಗೆ ಹೇಳುತ್ತಾ ಮಹೇಶ್ ಅಳಲು ಪ್ರಾರಂಭಿಸಿದನು. ಶ್ರುತಿ ಕೂಡ ಅವನೊಂದಿಗೆ ಅಳಲು ಪ್ರಾರಂಭಿಸಿದಳು. ಅವಳಿಗೆ ತನ್ನ ಮಾಮಿಯಿಂದ ದೂರವಾಗುವುದು ಅವಳಿಗೆ ಒಳ್ಳೆಯದು ಎನಿಸಿತು. ಆದರೆ ಮತ್ತೊಂದೆಡೆ ಈಗ ಅವಳು ತನ್ನ ಮಾವನಿಂದ ದೂರವಿರಬೇಕಾಗುತ್ತದೆ ಎಂದು ಅವಳು ಭಾವಿಸಿದಳು. ಏಕೆಂದರೆ ಶ್ರುತಿಯ ಮಾವ ಅವಳನ್ನು ತುಂಬಾ ಪ್ರೀತಿಸುತ್ತಿದ್ದನು. ಮಹೇಶ್ ಶ್ರುತಿಯನ್ನು ಒಳ್ಳೆ ಬೋರ್ಡಿಂಗ್ ಶಾಲೆಗೆ ಸೇರಿಸಿದ ಮತ್ತು ಶ್ರುತಿ ಹೊಸ ಜೀವನದತ್ತ ಮುನ್ನಡೆದಳು. ಇತ್ತ ಮಹೇಶ್ ತನ್ನ ಹೆಂಡತಿಯೊಂದಿಗೆ ಇರುವುದು ಇಷ್ಟವಾಗಲಿಲ್ಲ ಮತ್ತು ಅವನು ಅವಳಿಂದ ದೂರವಿರಲು ಪ್ರಾರಂಭಿಸಿದನು. ಅದು ಗೀತಾಗೆ ಸ್ವಲ್ಪವೂ ಇಷ್ಟವಾಗಲಿಲ್ಲ. ಅವಳು ತನ್ನ ಮಗನಿಗೆ ತಾಯಿಯಾಗಿ ಮಾತ್ರ ಮನೆಯಲ್ಲಿ ಉಳಿದಳು. ಹೀಗೆ ಸಮಯ ನಿಧಾನವಾಗಿ ಕಳೆದು ಹೋಯಿತು. ಶ್ರುತಿ ತನ್ನ ಓದನ್ನು ಮುಗಿಸಿ ಒಂದು ದೊಡ್ಡ ಕಂಪನಿಯಲ್ಲಿ ಕೆಲಸ ಪಡೆದಳು. ಈ ಮಧ್ಯೆ ಅವಳಿಗೆ 18 ವರ್ಷ ತುಂಬಿದ ತಕ್ಷಣ ಮಹೇಶ್ ಶ್ರುತಿಯ ಎಲ್ಲ ಆಸ್ತಿಯನ್ನು ಅವಳ ಹೆಸರಿಗೆ ವರ್ಗಾಯಿಸಿದನು. ಇತ್ತ ಗೀತಾ ತನ್ನ ಗಂಡನ ಉದಾಸೀನತೆಯಿಂದ ದಿನೇ ದಿನ ಖಿನ್ನತೆಗೆ ಒಳಗಾದಳು. ಆದರೆ ಮಹೇಶ್ ತನ್ನ ಎಲ್ಲ ಕರ್ತವ್ಯಗಳನ್ನು ಸರಿಯಾಗಿ ಪೂರೈಸಲು ಬಯಸಿದನು. ಆದ್ದರಿಂದ ಅವನು ಈಗ ಶ್ರುತಿಗೆ ಹುಡುಗನನ್ನು ಹುಡುಕಲು ಪ್ರಾರಂಭಿಸಿದನು. ಒಂದು ತುಂಬಾ ಒಳ್ಳೆ ಕುಟುಂಬದಲ್ಲಿ ಶ್ರುತಿಗೆ ಒಂದು ವರವನ್ನು ಹುಡುಕಿದನು. ಆ ಹುಡುಗನ ಹೆಸರು ವಿಹಿರ್. ವಿಹಿರನು ಕೂಡ ಶ್ರುತಿ ಮಾಡುತ್ತಿದ್ದ ಆಫೀಸಿನಲ್ಲಿ ಕೆಲಸ ಮಾಡುತ್ತಿದ್ದ. ಒಂದು ದಿನ ಮಹೇಶ್ ಅವರಿಬ್ಬರನ್ನು ಭೇಟಿ ಮಾಡಿಸಿದನು. ಆಮೇಲೆ ಇಬ್ಬರು ಪರಸ್ಪರ ಇಷ್ಟಪಟ್ಟರು ಮತ್ತು ನಿಧಾನವಾಗಿ ಸ್ನೇಹಿತರಾದರು. ನಂತರ ಮಹೇಶ್ ಶ್ರುತಿ ಮತ್ತು ವಿಹಿರನಿಗೆ ತುಂಬಾ ಅದ್ದೂರಿಯಾಗಿ ಮದುವೆ ಮಾಡಿದನು. ಶ್ರುತಿ ತನ್ನ ಜೀವನದಲ್ಲಿ ತುಂಬಾ ಸಂತೋಷವಾಗಿದ್ದಳು. ಇತ್ತ ಗೀತಾನ ಮಗ ವಿಹಾನ್ ಒಂದು ದಿನ ತಾನು ಆಯ್ಕೆ ಮಾಡಿದ್ದ ಹುಡುಗಿಯನ್ನು ಮದುವೆಯಾಗಿ ನೇರ ಮನೆಗೆ ಕರೆದುಕೊಂಡು ಬಂದನು. ಆಗ ಮಹೇಶ್ ಆಶ್ಚರ್ಯದಿಂದ ಇದೆಲ್ಲ ಏನು ಎಂದು ಕೇಳಿದನು. ಆಗ ವಿಹಾನ್, ನಾನು ಸೋನಿಯಾ ಬಗ್ಗೆ ಅಮ್ಮನ ಹತ್ತಿರ ಹೇಳಿದ್ದೆ. ಆಗ ಅಮ್ಮ ಸಂಪೂರ್ಣವಾಗಿ ನಿರಾಕರಿಸಿದರು. ಹಾಗಾಗಿ ನಾನು ಅವಳನ್ನು ದೇವಸ್ಥಾನದಲ್ಲಿ ಮದುವೆಯಾದೆ. ಆಗ ಮಹೇಶ್ ಮೌನವಾದರು. ಅವನು ತನ್ನ ಮಗನಿಗೆ ಏನೂ ಹೇಳಲಿಲ್ಲ. ಆದರೆ ಆಘಾತವು ಗೀತಾಳನ್ನು ಸಂಪೂರ್ಣವಾಗಿ ಛಿದ್ರಗೊಳಿಸಿತು. ಈ ಮಗನಿಗಾಗಿ ನನ್ನ ಗಂಡನನ್ನು ನಾನು ತಿರಸ್ಕಾರ ಮಾಡಿದೆ ಎಂದು
ತುಂಬಾ ನೋವುಪಟ್ಟಳು. ನನ್ನ ಇಡೀ ಜೀವನವನ್ನು ನನ್ನ ಮಗನಿಗಾಗಿ ಕಳೆದಿದ್ದೇನೆ ಮತ್ತು ಇಂದು ಅದೇ ಮಗ ನನ್ನ ಮಾತುಗಳನ್ನು ಉಲ್ಲಂಘಿಸಿದ್ದಾನೆ ಎಂದು ತುಂಬಾ ದುಃಖಪಟ್ಟಳು. ಅದೇ ಯೋಚನೆಯಲ್ಲಿ ಮಲಗಿದ್ದ ಗೀತಾಳಿಗೆ ಮರುದಿನ ಬೆಳಗಾಗುವುದರೊಳಗೆ ಪಾರ್ಶ್ವವಾಯುವಿಗೆ ಒಳಗಾಗಿದ್ದಳು. ಈಗ ಮಹೇಶನಿಗೂ ಕೂಡ ವಯಸ್ಸಾಗಿದ್ದವು. ಅವನು ತನ್ನ ಹೆಂಡತಿಯನ್ನು ನೋಡಿಕೊಳ್ಳಲು ಒಬ್ಬ ನರ್ಸನ್ನು ನೇಮಿಸಿದನು. ಅವಳು ಇಡೀ ದಿನ ಹಾಸಿಗೆಯಲ್ಲಿ ಮಲಗಿ ತನ್ನ ಒಂದು ತಪ್ಪಿಗೆ ತನ್ನ ಜೀವನ ಉದ್ದಕ್ಕೂ ಶಿಕ್ಷೆಯನ್ನು ಅನುಭವಿಸಿದಳು. ತನ್ನ ಜೀವನದಲ್ಲಿ ಏನೂ ಉಳಿದಿಲ್ಲ. ಅವಳು ತನ್ನ ಗಂಡನ ಪ್ರೀತಿಗಾಗಿ ಹಂಬಲಿಸತೊಡಗಿದಳು. ಈಗ ತನ್ನ ಕೊನೆಯ ಕ್ಷಣದಲ್ಲಿ ನಾನು ಹಾಸಿಗೆಯಲ್ಲೇ ಮಲಗಬೇಕು ಎಂದು ಯೋಚಿಸುತ್ತಿದ್ದಳು. ಅದೇ ಯೋಚನೆಯಲ್ಲಿ ಅವಳು ಹಗಲು ರಾತ್ರಿ ಅಳುತ್ತಿದ್ದಳು. ಮಹೇಶ್ ಕೂಡ ಕೆಲವೊಮ್ಮೆ ಅವಳ ಹತ್ತಿರ ಬಂದು ಕುಳಿತುಕೊಳ್ಳುತ್ತಿದ್ದ. ಆದರೆ ಅವನಿಗೆ ಅವಳೊಂದಿಗೆ ಮಾತನಾಡಲು ಸಾಧ್ಯವಾಗಲಿಲ್ಲ. ಇತ್ತ ಮಗ ಮತ್ತು ಸೊಸೆ ತಮ್ಮದೇ ಆದ ಜಗತ್ತಿನಲ್ಲಿ ಮುಳುಗಿದ್ದರು. ಗೀತಾನ ಬಗ್ಗೆ ಕೇಳಲು ಯಾರೂ ಬರುತ್ತಿರಲಿಲ್ಲ. ಗೀತಾ ಮುಗ್ಧ ಮಗುವನ್ನು ಹಿಂಸಿಸುವ ಮೂಲಕ ತನ್ನ ಇಡೀ ಜೀವನವನ್ನು ಶಿಕ್ಷೆಯಾಗಿ ಪರಿವರ್ತಿಸಿಕೊಂಡಳು. ಕೊನೆಗೆ 2 ವರ್ಷದ ನಂತರ ಅವಳು ಪ್ರಾಣ ಬಿಟ್ಟಳು. ಮಹೇಶ್ ವರ್ಷಗಳಿಂದ ಒಂಟಿತನದ ನೋವನ್ನು ಅನುಭವಿಸುತ್ತಿದ್ದನು. ಮುಗ್ಧ ಶ್ರುತಿಗೆ ಯಾವುದೇ ಅನ್ಯಾಯವಾಗಲು ಬಿಡಲಿಲ್ಲ ಎಂಬುದಕ್ಕೆ ಮಾತ್ರ ಅವನು ತೃಪ್ತನಾಗಿದ್ದನು ಮತ್ತು ಶ್ರುತಿ ತನ್ನ ಲೋಕದಲ್ಲಿ ಸಂತೋಷವಾಗಿದ್ದಳು. ಮಹೇಶ್ ತನ್ನ ಎಲ್ಲ ಕರ್ತವ್ಯಗಳನ್ನು ಪ್ರಾಮಾಣಿಕತೆಯಿಂದ ಪೂರೈಸಿದ ವ್ಯಕ್ತಿಯಾಗಿ ಉಳಿದರು. ಸ್ನೇಹಿತರೆ, ಅಮಾಯಕರಿಗೆ ಮಾಡಿದ ಅನ್ಯಾಯ ಎಂದಿಗೂ ಕ್ಷಮಿಸಲ್ಪಡುವುದಿಲ್ಲ ಮತ್ತು ಮಾನವೀಯತೆಯಿಂದ ನಿರ್ವಹಿಸಿದ ಕರ್ತವ್ಯ ಎಂದಿಗೂ ವ್ಯರ್ಥವಾಗುವುದಿಲ್ಲ. ಹಾಗಾದರೆ ಸ್ನೇಹಿತರೆ, ನಿಮ್ಮ ಅಭಿಪ್ರಾಯವೇನು? ಮಹೇಶ್ ತನ್ನ ಜೀವನದಲ್ಲಿ ತೆಗೆದುಕೊಂಡ ನಿರ್ಧಾರಗಳು ಸರಿಯಾಗಿದ್ದವು ಅಲ್ಲವೇ? ಮತ್ತು ಅವನು ತನ್ನ ಹೆಂಡತಿಯನ್ನು ಕ್ಷಮಿಸಿ ಅವಳಿಗೆ ಒಂದು ಅವಕಾಶ ನೀಡಬೇಕಾಗಿತ್ತೇ? ಮನುಷ್ಯರ ಕೈಯಲ್ಲಿ ಏನೂ ಇರುವುದಿಲ್ಲ. ಯಾವ ಕಾಲಕ್ಕೆ ಏನು ಆಗುವುದೋ ಅದೇ ಆಗುತ್ತದೆ. ಹಾಗಾದರೆ ಸ್ನೇಹಿತರೆ, ಈ ಕತೆ ನಿಮಗೂ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ ಮತ್ತು ಇನ್ನಷ್ಟು ಹೊಸ ಕಥೆಗಳಿಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.